ಆತ್ಮೀಯರೇ ನಮಸ್ಕಾರ, ಹೇಗಿದ್ದೀರಿ? ನೋಡಿ, ಡಿಬಾಸ್ ದರ್ಶನ್ ಮಂಡ್ಯದಲ್ಲಿ ಪ್ರಚಾರ ಮಾಡಿದ್ರು, ಅದು ಕಾಂಗ್ರೆಸ್ ಪರವಾಗಿ, ಸ್ಟಾರ್ ಚಂದ್ರು ಪರವಾಗಿ. ಅದನ್ನು ನೀವೆಲ್ಲರೂ ಕೂಡ ಗಮನಿಸಿದ್ರಿ. ಅವ್ರು ಹೇಳಿದ್ರು, ಋಣ ತೀರಿಸುವ ಸಲುವಾಗಿ ನಾನು ಈ ಪ್ರಚಾರವನ್ನು ಮಾಡ್ತಾ ಇದ್ದೇನೆ. ಕಳೆದ ಲೋಕಸಭಾ ಚುನಾವಣೆಯಲ್ಲಿ 2019ರಲ್ಲಿ ಸುಮಲತಾ ಅಂಬರೀಶ್ ಅವರು ಪಕ್ಷೇತರವಾಗಿ ಸ್ಪರ್ಧೆ ಮಾಡಿದಾಗ ಕಾಂಗ್ರೆಸ್ನ ಸ್ಥಳೀಯ ಮುಖಂಡರು ಪರೋಕ್ಷವಾಗಿ ಸಪೋರ್ಟ್ ಮಾಡಿದರು, ಪಕ್ಷದ ವಿರುದ್ಧ ನಡೆಯನ್ನು ಇಟ್ಟು ಸಪೋರ್ಟ್ ಮಾಡಿದರು. ನರೇಂದ್ರ ಸ್ವಾಮಿ ಸೇರಿದಂತೆ ಚಲುವರಾಯಸ್ವಾಮಿಯವರು ಕೂಡ ಹಲವು ನಾಯಕರು ಸುಮಲತಾ ಅವ್ರು ಗೆಲ್ಲಿ ಅಂತ ಹೇಳಿ ವರ್ಕ್ ಮಾಡಿದರು ತೆರೆಮರೆಯಲ್ಲಿ. ಸೊ ಆ ಋಣವನ್ನು ತೀರಿಸುವ ಸಲುವಾಗಿ ಈಗ ನಾನು ಕಾಂಗ್ರೆಸ್ ಪರ ಪ್ರಚಾರ ಮಾಡ್ತಾ ಇದ್ದೇನೆ ಅಂಥೇಳಿ ಡಿಬಾಸ್ ದರ್ಶನ್ ಅವ್ರು ಹೇಳಿದ್ರು. ಆದರೆ ಎಲ್ರಿಗೂ ಗೊತ್ತಿಲ್ಲದೆ ಇರೋ ವಿಚಾರ ಏನಂದರೆ, ಅದೇ ಡಿಬಾಸ್ ದರ್ಶನ್ ಅವರು ಬೆಂಗಳೂರು ಗ್ರಾಮಾಂತರದಲ್ಲಿ DK Suresh ಅವರ ಪರವಾಗಿಯೂ ಕೂಡ ಪ್ರಚಾರ ಮಾಡಬೇಕಿತ್ತು, ಆದರೆ ಮಾಡಲಿಲ್ಲ. ಯಾಕೆ ಮಾಡಲಿಲ್ಲ, ತಡೆದಿದ್ಯಾರು ಗೊತ್ತಾ? ಅದು ಇಂಟ್ರೆಸ್ಟಿಂಗ್. ಡಿಬಾಸ್ ದರ್ಶನ್ ಅವ್ರನ್ನ ಪ್ರಚಾರಕ್ಕೆ ಕರೆಸಲಿಕ್ಕೆ ಏನು ಮಾಡಲಿಕ್ಕೂ ರೆಡಿ ಇದ್ರು DK Shivakumar ಹಾಗೂ DK Suresh. ಎಷ್ಟು ಬೇಕಾದರೂ ಪೇಮೆಂಟ್ ಕೊಡೋಕೆ ರೆಡಿ ಇದ್ರು. ಆದರೆ ಒಂದು ಮಾತಿಗೆ ಕಟ್ಟು ಬಿದ್ದು ದರ್ಶನ್ ಪ್ರಚಾರಕ್ಕೆ ಹೋಗಲಿಲ್ಲ. ಯಾರ ಮಾತು ನೋಡಿ, ಅಲ್ಲಿ ಬಹಳ ತೆರೆಮರೆಯಲ್ಲಿ ವರ್ಕ್ ಮಾಡಿದವರು ಬೇರೆ ಇದ್ದಾರೆ, ಮುನ್ನೆಲೆಯಲ್ಲಿ ಹೇಳಿದವರು ಬೇರೆ ಇದ್ದಾರೆ. ದರ್ಶನ್ ಯಾವ ಕಾರಣಕ್ಕೂ ಕೂಡ ಬೆಂಗಳೂರು ಗ್ರಾಮಾಂತರದ ಪ್ರಚಾರಕ್ಕೆ ಬರಬಾರ್ದು ಅಂತಲೇ ಪಟ್ಟಿಡಿದವರು ರಾಜರಾಜೇಶ್ವರಿ ನಗರ ವಿಧಾನಸಭಾ ಕ್ಷೇತ್ರದ BJP ಶಾಸಕ ಮುನಿರತ್ನ ಅವರು. ಮುನಿರತ್ನ ಅವರ ಹಲವು ಸಿನಿಮಾಗಳಲ್ಲಿ ದರ್ಶನ್ ಆ್ಯಕ್ಟ್ ಮಾಡಿದ್ದಾರೆ. ಅವರಿಬ್ಬರ ನಡುವೆ ಒಂದು ಒಳ್ಳೆ ಬಾಂಧವ್ಯ ಇದೆ. ಸೊ ಒಂದು ಮುನಿರತ್ನ ಅವರೇ ಹೇಳಿದ್ರು. ಅಷ್ಟೇ ಅಲ್ಲ, ಮುನಿರತ್ನ ಅವರು ತಮ್ಮ ಸಂಬಂಧಿಯೂ ಆಗಿರುವಂತಹ ರಾಕ್ಲೈನ್ ವೆಂಕಟೇಶ್ ಅವರ ಮೂಲಕವೂ ಹೇಳಿಸಿದ್ರು. ಅಷ್ಟೇ ಅಲ್ಲ, ರಾಕ್ಲೈನ್ ವೆಂಕಟೇಶ್ ಅವರು ಸುಮಲತಾ ಅಂಬರೀಶ್ ಅವರಿಗೆ ಬಹಳ ಅತ್ಯಾಪ್ತರು. ಹೀಗಾಗಿ ಸುಮಲತಾ ಅಂಬರೀಶ್ ಅವರಿಗೆ ಹೇಳಿಬಿಟ್ಟು ಸುಮಲತಾ ಅಂಬರೀಶ್ ಅವರ ಮೂಲಕವೂ ಕೂಡ ದರ್ಶನ್ ಅವ್ರ ಮೇಲೆ ಒತ್ತಡವನ್ನು ಹಾಕ್ಸಿದ್ರು. ಯಾವಾಗ ಸುಮಮ್ಮ ಹೇಳಿದ್ರು, ದರ್ಶನ್ ಯಾವ ಕಾರಣಕ್ಕೂ ನಾನು ಕಾಂಗ್ರೆಸ್ ಪರವಾಗಿ ಬೆಂಗಳೂರು ಗ್ರಾಮಾಂತರ ಲೋಕಸಭಾ ಕ್ಷೇತ್ರಕ್ಕೆ ಪ್ರಚಾರಕ್ಕೆ ಹೋಗಲ್ಲ ಅಂದರು. ಅದೇ ಕಾರಣಕ್ಕಾಗಿ ನೋಡಿ, ಅವರು ಎರಡನೇ ದಿನ ಮತ್ತೊಂದು ಸ್ಟೇಟ್ಮೆಂಟ್ ಕೊಟ್ಟರು ಮಂಡ್ಯದಲ್ಲಿ ಪ್ರಚಾರ ಮಾಡುವಾಗ. ಏನಂದ್ರು, ನಾನು ಬಂದಿರೋದು ವ್ಯಕ್ತಿಯ ಪರವಾಗಿ, ಯಾವುದೇ ಪಕ್ಷದ ಪರವಾಗಿ ಅಲ್ಲ, ಸ್ಟಾರ್ ಚಂದ್ರು ಅವ್ರಿಗೆ ನನ್ನ ಪ್ರಚಾರ ಅಷ್ಟೇ ಅಂತೇಳಿ ಸ್ಪಷ್ಟವಾಗಿ ಹೇಳಿದ್ರು. ಮೀಡಿಯಾದವ್ರು ಏನೇನೋ ಕಲ್ಪಿಸ್ತೀರಿ, ಆ ರೀತಿಯೆಲ್ಲ ಮಾಡಬೇಡಿ, ನನ್ನ ಸಪೋರ್ಟ್ ಸ್ಟಾರ್ ಚಂದ್ರುಗೆ ಅನ್ನೋ ಮಾತು ಹೇಳಿದ್ರು. ಈ ಮೂಲಕ ಇಲ್ಲಿ ಬೇರೆ ಯಾರಿಗೂ ಕೂಡ ನನ್ನ ಸಪೋರ್ಟ್ ಅಲ್ಲ, ಕಾಂಗ್ರೆಸ್ ಪಾರ್ಟಿಗಲ್ಲ ಅನ್ನೋ ಮೆಸೇಜ್ನ ಕನ್ವೆ ಮಾಡಿದ್ರು. ಅಲ್ಲಿಗೆ ಬೆಂಗಳೂರು ಗ್ರಾಮಾಂತರ ಲೋಕಸಭಾ ಕ್ಷೇತ್ರಕ್ಕೆ ಪ್ರಚಾರಕ್ಕೆ ಹೋಗದೇ ಇರುವ ಜೊತೆಗೆ ಅಲ್ಲೂ ಕೂಡ ನನ್ನ ಸಪೋರ್ಟ್ ಇಲ್ಲ ಅನ್ನೋ ಮೆಸೇಜ್ನೂ ಕನ್ವೆ ಮಾಡಿಬಿಟ್ರು. ಇದು ಹೊಡೆತ ಕೊಡ್ತು. DK Suresh ಅವರು ಶತಾಯಗತಾಯ ದರ್ಶನ್ ಅವ್ರನ್ನ ಕರೆಸಬೇಕು ಅಂತ ಏನು ಪ್ರಯತ್ನ ಪಡ್ತಾ ಇದ್ರು, ಅದಕ್ಕೆ ಹಿನ್ನಡೆ ಆಯಿತು. ಮುನಿರತ್ನ ಅವ್ರು ಯಾಕೆ ಇಷ್ಟರ ಮಟ್ಟಿಗೆ ಪಟ್ಟು ಹಿಡಿದ್ರು ಅಂದರೆ, ಈಗ ಪಕ್ಷ ಚುನಾವಣೆ ಅವ್ರ ಕ್ಷೇತ್ರವೂ ಕೂಡ ಬೆಂಗಳೂರು ಗ್ರಾಮಾಂತರದಲ್ಲಿ ಬರುತ್ತೆ, ಅದೆಲ್ಲ ಒಂದು ಕಡೆ. ಆದರೆ ಈಗ 10 ತಿಂಗಳ ಹಿಂದೆ ನಡೆದಂತಹ ವಿಧಾನಸಭಾ ಚುನಾವಣೆಯ ಸಂದರ್ಭದಲ್ಲಿ ಶತಾಯಗತಾಯ ಮುನಿರತ್ನ ಅವರನ್ನ ಸೋಲಿಸಲೇಬೇಕು ಅಂತ DK brothers Kusuma ಹನುಮಂತರಾಯಪ್ಪನವ್ರನ್ನ ಕಣಕ್ಕಿಳಿಸಿ ಎಂಥ ಹೋರಾಟ ಕೊಟ್ಟರು ಅಂದರೆ, ಮುನಿರತ್ನ ಅವರಿಗೆ ಫಾರ್ the first time ಅಬ್ಬಬ್ಬ ಸಾಕಪ್ಪ ಸಾಕು ಅನ್ಸ್ಬಿಟ್ಟಿತ್ತು. ಅಂಥ ಚುನಾವಣೆ ಆಗೋಯ್ತು. ಅವ್ರು ಗೆದ್ದಿದ್ದು ಒಂದು ರೀತಿಯಲ್ಲಿ ಪವಾಡ ಅಂತ ಅವರಿಗೆ ಅನ್ಸ್ಬಿಡ್ತು. ಆ ರೀತಿ ಎಲೆಕ್ಷನ್ ಆಗೋಯ್ತು. ಹೆಚ್ಚು ಕಡಿಮೆ 1 ಲಕ್ಷ ಓಟ್ ತಗೊಂಡ್ರಲ್ಲ ಕುಸುಮಾ ಹನುಮಂತರಾಯಪ್ಪ, ಏನು ಸಣ್ಣ ವಿಷಯನಾ? ಹೀಗಿರುವಾಗ ಅಂಥ ಜಿದ್ದಾಜಿದ್ದಿಯ ಪೈಪೋಟಿಯನ್ನು ಕೊಟ್ಟಾಗ ಇವರಿಗೂ ಅಂಥದ್ದೇ ಉತ್ತರವನ್ನು ನಾವು ಕೊಡಬೇಕು. RR ನಗರಲ್ಲಿ ಅಂದರೆ ರಾಜರಾಜೇಶ್ವರಿ ನಗರದಲ್ಲಿ BJPಗೆ ಲೀಡನ್ನು ತರಲೇಬೇಕು ಅಂತ ಹಠಕ್ಕೆ ಬಿದ್ದು ಮುನಿರತ್ನ ಅವರು ಈ ಬಾರಿ ಚುನಾವಣೆಯನ್ನು ಮಾಡಿದ್ದಾರೆ. ಆ ಚುನಾವಣೆಯ ಕಾರ್ಯತಂತ್ರದ ಭಾಗವಾಗಿ ಯಾವುದೇ ಕಾರಣಕ್ಕೂ ದರ್ಶನ್ ಪ್ರಚಾರಕ್ಕೆ ಬರದ ಹಾಗೆ ತಡೆದಿದ್ದಾರೆ. ಅಷ್ಟರ ಮಟ್ಟಿಗೆ ಮುನಿರತ್ನ ಸಕ್ಸಸ್ ಆಗಿದ್ದಾರೆ. ನೋಡಿ, ಬೆಂಗಳೂರು ಗ್ರಾಮಾಂತರದಲ್ಲಿ ಈ ಬಾರಿ ಬಹಳ ಕ್ಲೋಸ್ ಫೈಟ್ ಇದೆ. ಬಹಳ ಅಂದರೆ ಬಹಳ ಕ್ಲೋಸ್ ಫೈಟ್. ಅದು ಎಲ್ಲಿವರೆಗೂ ಬಂದು ನಿಲ್ಲುತ್ತೆ ಹೇಳಲಿಕ್ಕೆ ಸಾಧ್ಯ ಇಲ್ಲ. ನೆಕ್ ಟು ನೆಕ್ ಫೈಟ್, ಕೆಲವೇ ಸಾವಿರ ಮತಗಳಲ್ಲಿ ಫಲಿತಾಂಶ ಡಿಸೈಡ್ ಆಗುತ್ತೆ. ಅಂತಹ ಜಿದ್ದಾಜಿದ್ದಿ ಪೈಪೋಟಿ ಇರುವಾಗ ಒಂದೊಂದು ಓಟು ಇಂಪಾರ್ಟೆಂಟ್. ದರ್ಶನ್ ಬಂದು ಕೆಲವೇ ಮತಗಳನ್ನ ಕನ್ವರ್ಟ್ ಮಾಡಿದ್ರು ಕೂಡ ಅದು ಚುನಾವಣೆಯ ಮೇಲೆ ಪರಿಣಾಮ ಬೀರುತ್ತೆ. ದರ್ಶನ್ಗೆ ಅವ್ರದ್ದೇ ಆದ ಫ್ಯಾನ್ ಬೇಸ್ ಇದೆ. ಅವರು ಪ್ರಚಾರಕ್ಕೆ ಬಂದದ್ದೇ ಆದರೆ ಡೆಫಿನೆಟ್ಲಿ ಕೆಲವು ಮತಗಳಾದರೂ ಟರ್ನ್ ಆಗ್ತಾ ಇತ್ತು. ಅದನ್ನು ತಡೆಯುವಲ್ಲಿ ಮುನಿರತ್ನ ಸಕ್ಸಸ್ ಆದರು. ಹಿನ್ನೆಲೆಯಲ್ಲಿ ರಾಕ್ಲೈನ್ ವೆಂಕಟೇಶ್, ಸುಮಲತಾ ಅಂಬರೀಶ್ ಎಲ್ಲರೂ ಕೂಡ ಇದಕ್ಕೆ ಕೈ ಜೋಡಿಸಿದ್ರು. ಬಹುಶಃ ನಾಳೆ ಏನಾದರೂ ಕೆಲವೇ 100 ಮತಗಳ ಅಂತರದಲ್ಲಿ ಈ ರೀತಿಯೆಲ್ಲ ಏನಾದರೂ ಫಲಿತಾಂಶ ಚೇಂಜ್ ಆಗಿಬಿಟ್ರೆ, ಆಗ ಅದರಲ್ಲೂ ಡಾಕ್ಟರ್ ಮಂಜುನಾಥ್ ಅವರೇನಾದ್ರು ಗೆದ್ದು ಬಿಟ್ರೆ ಆಗ DK Suresh ಅವರಿಗೆ ಹೇಗೆ ಅನ್ಸ್ಬೋದು ನೀವು ಯೋಚನೆ ಮಾಡಿ. ದರ್ಶನ್ ಒಂದು ರೌಂಡ್ ಬಂದೋಗ್ಬಿಟ್ಟಿದ್ರೆ ಗೆದ್ದು ಬಿಡ್ತಿದ್ದೇನೋ ನಾನು ಅಂತಲೂ ಅನ್ಸ್ಬೋದು. ಆದರೆ ಆ ರೀತಿಯ ಅವಕಾಶಗಳು ಇರಬಾರ್ದು ಅಂತಾನೆ ಮುನಿರತ್ನ ದರ್ಶನ್ ಬಾರದ ಹಾಗೆ ತಡೆಯುವಲ್ಲಿ ಸಕ್ಸಸ್ ಆಗಿದ್ದಾರೆ. ಒಂದು ಎಲೆಕ್ಷನ್ ಸ್ಟ್ರಾಟಜಿ ಅಂತ ನೋಡೋದಾದ್ರೆ ಸರಿ ಇದೆ ಅವ್ರ ಪ್ಲಾನ್. ಇಲ್ಲಪ್ಪ, ಇಲ್ಲೆಲ್ಲ RR ನಗರದಲ್ಲಿರೋದು ನಾವು, ದರ್ಶನ್ ಬಂದಿದ್ರೆ ಪ್ರಚಾರಕ್ಕೆ ಖುಷಿ ಪಡ್ತಾ ಇದ್ವಿ ಅಂತ ಅಭಿಮಾನದಿಂದ ನೋಡೋರು ಬೇರೆ ರೀತಿ ಯೋಚನೆ ಮಾಡ್ಬೋದು. ಆದರೆ ಚುನಾವಣಾ ಕಾರ್ಯತಂತ್ರ ಅಂತ ನೋಡೋದಾದ್ರೆ ಮುನಿರತ್ನ ಅವರ ತಂತ್ರ ಸರಿಯಾಗಿದೆ. ನಿಮ್ಮ ಪ್ರಕಾರ ಮುನಿರತ್ನ ಅವರು ಡಿ ಬಾಸ್ ದರ್ಶನ್ ಪ್ರಚಾರಕ್ಕೆ ಬಾರದ ಹಾಗೆ ತಡೆದದ್ದು ಸರಿನಾ? ದರ್ಶನ್ ಬರಬೇಕಿತ್ತ ಪ್ರಚಾರಕ್ಕೆ? ಏನು ಹೇಳ್ತೀರಿ? ಹಾಗೆ ನೀವು ಡಿ ಬಾಸ್ ಫ್ಯಾನ್ ಆಗಿದ್ರೆ ಡಿ ಬಾಸ್ ಅಂತ ಕಮೆಂಟ್ ಮಾಡಿ. ಹಾಗೆ ನೀವಿನ್ನೂ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಈಗಲೇ ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದ.